ವಿದ್ಯುತ್ವಾಣಿ ಮತ್ತು ಅಶ್ವವೇಗ ಸಂ ಸಂಸ್ಥೆಯಿಂದ ವಿದ್ಯುತ್ ಶಕ್ತಿ ಸುರಕ್ಷತೆ ಬಗ್ಗೆ ಒಂದು ಅಭಿಯಾನವನ್ನು ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅವರು ಒಂದು ವಾರ ಸಾಪ್ತಾಹಿಕ ಅಭಿಯಾನವನ್ನು ಮಾಡ್ತಾ ಇರೋದು ಕೂಡ ತುಂಬ ಹರ್ಷದಾಯಕ ವಿಷಯ. ಈ ವಿಷಯದಲ್ಲಿ ನಾನು ವಿದ್ಯುತ್ವಾಣಿ ಸಂಸ್ಥೆಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಹಾಗೂ ನಾವು ಕರ್ನಾಟಕ ಸರ್ಕಾರ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯಿಂದ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪ ಇಪ್ಪತ್ತ್ನಾಲ್ಕರಿಂದ ಜುಲೈ ಎರಡನೇ ತಾರೀಕಿನವರೆಗೂ ವಿದ್ಯುತ್ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಮಾಡ್ತಾ ಇದ್ದೀವಿ. ವಿಧಾನಸೌಧದ ಭವ್ಯ ಮೆಟ್ಟಲುಗಳ ಮೇಲೆ ನಮ್ಮದು ಇಪ್ಪತ್ತಾರನೇ ತಾರೀಕು ವಾಕಥಾನ್ ವಿದ್ಯುತ್ ನಡ ನಮ್ಮ ನಡೆ ವಿದ್ಯುತ್ ಸುರಕ್ಷತೆಯ ಕಡೆ ಅನ್ನೋ ಒಂದು ಪ್ರೋಗ್ರಾಮ್ನಿಂದ ಕ್ಯಾಪ್ಷನ್ ಆಗಿ ಇಟ್ಕೊಂಡು ನಾವು ವಾಕ್ ವಾಕಥಾನ್ ಮಾಡ್ತಾ ಇದ್ದೀವಿ. ಸೊ ಹಾಗೆಯೇ ವಿದ್ಯುತ್ವಾಣಿ ಸಂಸ್ಥೆಯರೂ ಸಹ ಈ ಒಂದು ವಿದ್ಯುತ್ ಸುರಕ್ಷತೆ ಅಭಿಯಾನ ನಡೆಸ್ತಾ ಇರೋದು ತುಂಬ ಸಂತೋಷವಾದ ವಿಷಯವಾಗಿರುತ್ತದೆ.